108 ವಯಸ್ಸಿನೊಳಗೊಂದು ಮಾತು ಹೇಳಿದ್ದೆ ನಾನು ಸಿದ್ಧಗಂಗೆಯ ಒಳಗೆ. ಪೂಜ್ಯರು ಈಗ 108ರಲ್ಲಿದ್ದಾರೆ. ಅವರಿಗೆ 108. ಪೂಜ್ಯರು ಈಗ 108ರಲ್ಲಿದ್ದಾರೆ, ನಮ್ಮವರೆಲ್ಲ 108ರಲ್ಲಿದ್ದಾರೆ. ತಿಳಿತಾನಿಲ್ಲ ನಿಮಗೆ? ಆಂಬುಲೆನ್ಸ್. ಅವರು 108ರಲ್ಲಿದ್ದಾರೆ, ನಮ್ಮವರೆಲ್ಲ 108ರಲ್ಲಿದ್ದಾರೆ. ಶಿವಯೋಗ ಶಕ್ತಿ ಏನ್ರಿ? ಶಿವಯೋಗ ಶಕ್ತಿ ತ್ರಾಟಕ ತ್ರಾಟಕ. ಒಂದೇ ವಸ್ತು ಎರಡಾಯಿತು. ಒಂದೇ ವಸ್ತು, ಒಂದೇ ಪರವಸ್ತು ಎರಡಾಯಿತು. ಒಂದು ಪರಮಾತ್ಮವಾಯಿತು, ಒಂದು ಜೀವಾತ್ಮವಾಯಿತು. ಪರಮಾತ್ಮವೇ ಲಿಂಗವಾಗಿತ್ತು, ಜೀವಾತ್ಮವೇ ಅಂಗವಾಗಿತ್ತು. ಇವೆರಡರ ಕೂಡುವಿಕೆ ಸಂಕಲನ ಏಕಾತ್ಮವಾಯಿತು. ಒಂದೇ ವಸ್ತು ಎರಡಾಗ್ಯದ, ಬ್ಯಾರೆ ಇಲ್ಲ. ಒಂದೇ ವಸ್ತು ಎರಡಾಗ್ಯದ, ಒಂದು ಪರಮಾತ್ಮ ಆಗ್ಯದ, ಒಂದು ಜೀವಾತ್ಮ ಆಗ್ಯದ. ಇವೆರಡೂ ಏಕಾತ್ಮ. BASAVANNAನವರ ವಚನದಲ್ಲಿ ಹೇಳ್ತಾರೆ, ಏನೆಂಬೆ ಏನೆಂಬೆ ಹೇಳಿಲ್ಲ, ಏನೆಂಬೆ ಏನೆಂಬೆ ಒಂದೆರಡಾದುದ. ಮುಂದೆ ಹೇಳ್ತಾರೆ, ಏನೆಂಬೆ ಏನೆಂಬೆ ಎರಡೊಂದಾದುದ. ಒಂದೇ ವಸ್ತು ಏನ್ರಿ, ಒಂದೇ ವಸ್ತು ಯಾವಾಗಿತ್ತದು? ಆದಿ ಆಧಾರವಿಲ್ಲದಂದು. ಹಂಗದ ನೋಡು ವಚನ. ಶೂನ್ಯ ನಿಶೂನ್ಯ ಇಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ವಾಕ್ ಹುಟ್ಟದಂದು, ಉಮೆಯ ಕಲ್ಯಾಣ ಆಗದಂದು, ಸುರಾಳ ನಿರಾಳ ಇಲ್ಲದಂದು. ನೀವಿದ್ದೀರಲ್ಲ, ಇದು ನೀವಿದ್ರಲ್ಲ ಆವಾಗ ಮಾತು ಶಬ್ದ ಬರೋಕ್ಕಿಂತ ಮೊದಲ ಓಂ ನಾದ ಬಿಂದು ಕಳಾತೀತ ಪ್ರಣವ ಅಕ್ಷರ ಹುಟ್ಟುಕ್ಕಿಂತ ಮೊದಲಿತ್ತು. ಅದ ಲೀಲೆ ಆಯಿತು, ಈ ಜಗತ್ತು ನಿರ್ಮಾಣ ಆಯಿತು. ಒಂದು ಪರಮಾತ್ಮ ಅನಿಷ್ಕೊಂತು, ಒಂದು ಜೀವಾತ್ಮ ಅನಿಷ್ಕೊಂತು, ಎರಡು ಒಂದ, ಎರಡು ಒಂದ. ಅದನ್ನೇ ಅದು ಹೆಂಗದ, ಅದು ಹೆಂಗದ?
ಕಾಡಸಿದ್ದೇಶ್ವರರು ಹೇಳ್ತಾರೆ, ಶಿವಯೋಗಿ ಕಾಡಸಿದ್ದೇಶ್ವರರು, ಜಲದೊಳಗಣ ಸೂರ್ಯನಂತೆ. ನೀರು ಒಳಗ ಸೂರ್ಯ ಅದ, ಸೂರ್ಯ ಮೂಡ್ಯಾನ, ಆದ್ರೆ ಆ ನೀರ ಸೂರ್ಯ ಸುಟ್ಟಿಲ್ಲ. ಗೊತ್ತಾಗ್ತದಲ್ಲ? ಜಲದೊಳಗಣ, ನಾ ಹೇಳೋದು ತಿಳ್ಕೊಳ್ಳಿ, ಇದು ಲಿಂಗ ಯೋಗದ ದೃಶ್ಯ. ಜಲದೊಳಗಣ ಸೂರ್ಯನಂತೆ, ಸೂರ್ಯ ಅಲ್ಯದಾನ, ನೀರಿಲ್ಲದ, ಆ ಬಿಂಬದ ಪ್ರತಿಬಿಂಬ ಇದರಾಗ ಮೂಡ್ಯದ, ಆದ್ರೆ ನೀರ ಸುಟ್ಟಿಲ್ಲ. ಹಿಂಗೆ ನೋಡಿದ್ರೆ ಕಣ್ಣು ಸುಡ್ತಾವ, ನೀರು ಸುಟ್ಟಿಲ್ಲ. ಇನ್ನೊಂದು, ಆ ನೀರಿನೊಳಗಿರ್ತಕ್ಕಂಥ ದೋಷಗಳೇನದಾವಲ್ಲ, ಮಲಿನತೆಗಳೇನದಾವಲ್ಲ, ಆ ಸೂರ್ಯಾಗ ಅಂಟಿಲ್ಲ. ಗೊತ್ತಾಗ್ತದ? ನೀರಾಗಿರ್ತಕ್ಕಂಥ ಹೊಲಸು ಏನೈತಲ್ಲ, ಅದು ಆ ಸೂರ್ಯಾಗ ಅಂಟಿಲ್ಲ, ಆ ಸೂರ್ಯ ನೀರು ಸುಟ್ಟಿಲ್ಲ. ಹಿಂಗದನವ. ಜಲದೊಳಗನ ಸೂರ್ಯನಂತೆ, ಕಾಷ್ಟದೊಳಗನ ಅಗ್ನಿಯಂತೆ. ಕಟ್ಟಿಗ್ಯಾಗ ಬೆಂಕಿಯದ, ಆದ್ರ ಆ ಬೆಂಕಿ ಕಟ್ಟಿಗೆಯನ್ನ ಸುಟ್ಟಿಲ್ಲ, ಅದು ಕಂಡಿಲ್ಲ. ಈ ಕಟ್ಟಿಗೆಯಾಗ ಬೆಂಕಿ ಅದ, ಯಾವಾಗ? ಅದು ಕ್ರಿಯೆಗೊಳಪಟ್ಟಾಗ. ಕ್ಷೀರದೊಳಗನ ಘೃತದಂತೆ, ಹಾಲಿನೊಳಗ ತುಪ್ಪದ. ರಾಮಕೃಷ್ಣ ಪರಮಹಂಸರಿಗೆ ಕೇಳಿದ್ರಂತ, ದೇವರ ಬಗ್ಗೆ ಬಹಳ ಮಾತಾಡ್ತೀರಿ, ದೇವರ ಕಂಡೀರೇನು ಅಂತ. ನಾ ಕಂಡಿದ್ದೀನಿ. ಹೆಂಗ ಕಂಡೀರಿ? ಹಾಲಿನೊಳಗ ತುಪ್ಪಿದ್ದಂಗ ಅದಾನವ, ಹಾಲಿನೊಳಗ ತುಪ್ಪಿದ್ದಂಗ ಅದಾನವ. ಆದ್ರ ಅದಾನನ್ನೋ ವಿಶ್ವಾಸ ಯಾವಾಗ ಬರ್ತದಂದ್ರ, ಹಾಲ ಕಾಸಿ ಅದನ್ನ ಹೆಪ್ಪ ಕೊಟ್ಟು ಕಾಶಿದ ಮ್ಯಾಲ ತುಪ್ಪ ಆಗ್ತದ. ಹಂಗ ಸಾಧಕಾಂಗ ಸಾಧನೆಯನ್ನ ಮಾಡ್ತಾ ಆ ಸ್ಥಿತಿಗೆ ಮುಟ್ಟಿದ್ರ ಹೆಂಗಿರ್ತದ? ತಾಯಿ ಮಗಳ ಸಂಭಾಷಣೆ ಇತ್ತಲ್ಲ, ಹಂಗ ಅನಸ್ತದ. ಕಾಷ್ಟದೊಳಗನ ಅಗ್ನಿಯಂತೆ, ಪುಷ್ಪದೊಳಗನ ಪರಿಮಳದಂತೆ. ಹೂವಿನೊಳಗ ಪರಿಮಳ ಅದ, ಹೂವಿನೊಳಗ ಪರಿಮಳ ಅದ. ಈಗ ನೋಡ್ರಿ, ಈ ಮೂಗದ, ಮೂಗಿನೊಳಗೊಂದು ಮೂಗೈತಿ, ಕಿವಿ ಐತಿ, ಕಿವಿ ಒಳಗೊಂದು ಕಿವಿ ಐತಿ, ಕಣ್ಣೈತಿ, ಕಣ್ಣು ಒಳಗೊಂದು ಕಣ್ಣೈತಿ. ಇದು ತಿಳ್ಕೊಬೇಕು ನಾವು. ಕಿವಿ ಐತಿ, ಇಲ್ಲಿಲ್ಲ ಅವೆಲ್ಲ ಕಿವಿ. ಇಲ್ಲಿ ಕೇಳ್ತಾವಿದ್ ನಾ ಹೇಳೋದು ಕೇಳ್ತದ, ಆದ್ರೆ ತಿಳಿದಿಲ್ಲ. ಅಂದ್ರೆ ಎಲ್ಲೋ ಐತಂತ ಕಿವಿ. ಕಣ್ಣಿನ ಒಳಗೊಂದು ಕಣ್ಣದ ಪ್ರಾತಿಭ ಚಕ್ಷು, ಅಂತರ್ಚಕ್ಷು, ಮುಚ್ಚಿದ್ರು ಕಾಣ್ತೈತಿ ಅದು. ಅದಕ್ಕೊಂದು ಉತ್ತಮ ಉದಾಹರಣೆ ಅಂದ್ರೆ ಸಿನಿಮಾ ಥಿಯೇಟರ್ದೊಳಗೆ ಕತ್ತಲಿರ್ತೈತಿ. ಕತ್ತಲದಾಗ ನೀವು ಕಣ್ಣು ತೆಗೆದಿರ್ತೀರಿ, ಮುಚ್ಚಿದ್ರೆ ಕಾಣಿಸ್ತೈತಿ ಸಿನಿಮಾ? ಇಲ್ಲ. ಸಿನಿಮಾ ಥಿಯೇಟರ್ದೊಳಗೆ ಕಣ್ಣು ತೆರೆದಿರಿ, ಬೆಳಕ ಕಾಣಕತ್ತೀರಿ. ಮನ್ಯಾಗ ಒಮ್ಮೆ ಕರೆಂಟ್ ಹೋಗ್ಯಾವ ನಿಮ್ಮ ಮನ್ಯಾಗ, ನೀವು ಕಡ್ಡಿ ಡಬ್ಬಿ ಎಲ್ಲಿಟ್ರಿ ಅಂತ ನಿಮಗೆ ತರ್ಕಿರ್ತದ. ಯಾವ ಬಾಗಲದಾಗೂ ಏನೂ ಹಿಡಿಲಾರ್ದ ಸುಮ್ಮನೆ ಬರ್ತೀರಿ, ಬಂದಿರಿಲ್ಲ ಅಂದ್ರೆ ಕತ್ತಲೆಯನ್ನೂ ಕೂಡ ನೋಡ್ತಕ್ಕಂಥದ್ದು ಕಣ್ಣಿನೊಳಗೆ ಒಂದು ಕಣ್ಣೈತಿ. ಅವ ಹೊರಗಡೆ ಕುಂತಾನ ಗಂಡ, ಕರೆಂಟ್ ಹೋಗ್ಯಾವ, ಕರೆಂಟ್ ಹೋಗ್ಯಾವ, ಕಡ್ಡಿ ಡಬ್ಬಿ ಐತೆನ್ ಕೊಡ್ರಿ ಅಂದಳಂತಕ್ಕೆ. ಇವೇನಂದಂತ, ಬ್ಯಾಟ್ರಿ ಐತೆ ಅಂತ ಹುಡ್ಕ್ಯಾಡ್ ಕೊಡ್ತಾನಂದಂತ. ಕಡ್ಡಿ ಡಬ್ಬಿ ಕೇಳಿದ್ಲಂತ, ಬ್ಯಾಟ್ರಿ ಐತಿ, ಮತ್ತು ಬ್ಯಾಟ್ರಿ ಅವಳಿಗೆ ಸಿಕ್ಕರೆ ಕಡ್ಡಿ ಡಬ್ಬಿ ಇವನ್ಯಾಕೆ ಕೇಳ್ತಿದ್ಲು. ಇದರರ್ಥ ಏನು ಅಂದರೆ, ಇಲ್ಲಿ ಎರಡು ಕಂಬ ಅದಾವಲ್ಲ, ಎರಡು ಕಂಬ, ಇದು ಮೆಡಿಕಲ್ ಶಾಪ್, ಇದು ಗುಳಿಗೆ ಅಂಗಡಿ, ಇಲ್ಲಿ ಅದಲ್ಲ ಇದು ಚಹಾ ಅಂಗಡಿ. ಮುಂಜಾನೆ ಎರಡು ಓಪನ್ ಆಗ್ಯಾವ. ಈ ಗುಳಿಗೆ ಅಂಗಡಿ ಮಧ್ಯಾಹ್ನ 12 ಗಂಟೆ ತನಕ ಗುಳಿಗೆ ಕೊಟ್ಟು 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 ಆತಗೂ ತಲೆನೋವು ಬಂದದ ಪಾಪ. ಗುಳಿಗೆ ಅಂಗಡಿ ಅವ ತಲೆ ಇರ್ತದ ಅವಂಗೂ, ಈತಗೂ ಕೂಡ ಚಹಾ ಅಂಗಡಿ ಅವಂಗೂ ಕೂಡ ಚಹಾ ಕೊಟ್ಟು ಕೊಟ್ಟು ಅವಂದು ತಲೆನೋವು ಬಂದದ. ಏನು ಪ್ರಸಂಗ ಆಗ್ಯದ ಅಂದ್ರೆ, ಗುಳಿಗೆ ಅಂಗಡಿ ಅವನಂತ ಹತ್ತರ ಚಹಾ ಅಂಗಡಿ ಅವ ಬಂದನ್. ಚಹಾ ಕುಡಿಯಕ್ಕೆ ಮಂದಿ ಬಂದಾರ. ಚಹಾ ಅಂಗಡಿ ಅವಾಗ ಏನಾಗ್ಯದ, ತಲೆ ನೋಸಾಕತ್ಯದಪ್ಪ, ಒಂದು 5 ನಿಮಿಷ ನಿಲ್ರಿ, ನಾ ಒಂದು ಗುಳಿಗೆ ತೊಗೊಂಬರ್ತೀನಂತ ಚಹಾ ಅಂಗಡಿ ಅವ ಹೇಳಿದ. ಚಹಾ ಕುಡಿಯಕ್ಕೆ ಬಂದವ್ರಿಗೆ ಸ್ವಲ್ಪ ತಲೆ ನೋಸಾಕತ್ಯದ, ಒಂದು ಗುಳಿಗೆ ತೊಗೊಂಬರ್ತೀನಿ ಅಂತ ಅವ್ನು ಕೂಡಿಸಿದ ಗಿರಾಕಿನ. ಇಲ್ಲಿ ಬಂದ, ತಲೆ ನೋಯಾಕತ್ಯದ, ಒಂದೆರಡು ಗುಳಿಗೆ ಕೊಡ್ರಿ ಅಂದವ. ಗುಳಿಗೆ ಅಂಗಡಿ ಅವ ಇವಾಗ ಹೇಳಿದ, 5 ನಿಮಿಷ ಕೂಡ್ರಿ, ನಾನು ತಲೆ ನೋಸಾಕತ್ಯದ, ಚಹಾ ಕುಡಿದು ಬರ್ತೇನೆ ರೀ ನಾವು.
ಇವನ ಒಳಗೂ ಆ ಔಷಧ ಐತಿ ಅಂತ ಗುಳಿಗೆ ಅಂಗಡಿ ಅವ್ನ್ ಗೊತ್ತಿಲ್ಲ. ಚಹಾ ಕುಡಿದ್ರನ ಸ್ವಲ್ಪ ತಲೆನೋವು ಕಡಿಮೆ ಆಕತ್ತೆ ಅಂತ ಅವಂಗೂ ಗೊತ್ತಿಲ್ಲ. ಅವ್ರವ್ರ ಔಷಧ ಅವ್ರ ಕಡೆನ ಅದ. ಅದರ ಅರ್ಥ ಏನು? ತನ್ನ ಒಳಗ ಪರಾತ್ಪರ ಪರವಸ್ತು ಅದ, ಹೊರಗೆ ಹುಡುಕ್ಯಾಡಕತ್ತದ. ಎಲ್ಲೋ ಹುಡುಕಿದೆ ಇಲ್ಲದ ದೇವನ. ಹೌದಾ? ಎಲ್ಲೋ ಹುಡುಕಿದೆ, ಎಲ್ಲೋ ಹುಡುಕಿದೆ. ನಮ್ಮ ಕೆಳಗ ಅದ, ನಮ್ಮ ಕೆಳಗ ಅದ. ದುಡ್ಡಿನ ಚೀಲ ನಮ್ಮ ತಲೆದಿಂಬ ತಳಗ ಇಟ್ಟ ನಾವೆಲ್ಲ ಹುಡುಕ್ಯಾಡಕತ್ತೀವಿ.